ವಿಧಾನಸಭಾ ಚುನಾವಣೆಗೆ ಮಾಡಿದ ತಪ್ಪು ಈಗ ಮಾಡಬೇಡಿ ಅಂತ ಸಖರಾಯಪಟ್ಟಣದಲ್ಲಿ ಮಾಜಿ ಶಾಸಕ ಸಿ ಟಿ ರವಿ ಹೇಳಿದ್ದಾರೆ. ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತ್ ಮೂರನೇ ಅವಧಿಯಲ್ಲಿ ನಾ ಹೆಚ್ಚು ಅಭಿವೃದ್ಧಿ ಮಾಡಿದ್ದೆ. ನನ್ನ ಬಗೆಗಿನ ಅಪಪ್ರಚಾರದಿಂದ ನಾ ಮಾಜಿ ಶಾಸಕನಾದೆ. JDS ಸಹ ಅದನ್ನೇ ಬೆಂಬಲಿಸ ಅವರನ್ನೇ ಬೆಂಬಲಿಸಿರೋದ್ರಿಂದ ನಾನು ಸೋತಿದ್ದೀನಿ. ಯಾವ ಪಕ್ಷದ ಕಾಲ್ಗುಣ ಏನೆಂದು ತಿಳಿಯದೆ ಮತ ಹಾಕಿದ್ದೀರಿ. ಹತ್ತು ತಿಂಗಳಿಂದ ರಾಜ್ಯದಲ್ಲಿ ಆ ಹಕ್ಕಿ ಕುಡಿಯೋದಕ್ಕೂ ಕೂಡ ನೀರಿಲ್ಲದಂತಾಗಿದೆ. ಯಾರು ಅಧಿಕಾರಕ್ಕೆ ಬಂದ್ರೆ ಮಳೆ ಆಗುತ್ತೆ ಅಂತ ಯೋಚಿಸಬೇಕಾಗಿತ್ತು. ಸಿದ್ದರಾಮಯ್ಯ ಬುದ್ಧಿವಂತಿಕೆ ಕಾಂಗ್ರೆಸ್ ಲೆಕ್ಕ ಮರೆತು ಮತ ಹಾಕಿದ್ರಿ ಅಂತ ಹೇಳಿದ್ದಾರೆ.
ಅತಿ ಹೆಚ್ಚು ಕೆಲಸ ಮಾಡಿದ ಅವಧಿ ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರು. ಹಿಂದಿನ ಅವಧಿಗಳನ್ನು ಮೀರಿ ಹೆಚ್ಚಿನ ಕೆಲಸವನ್ನು ಮಾಡಿದ್ವಿ. ಕೆಲಸ ಮಾಡಲಿಲ್ಲ ಅಂತ ಜನ ಹೇಳಲಿಲ್ಲ. ಕೆಲಸದ ಮುಂದೆ ಇವನು ಇವನು ಇವನಂಗೆ ಕೆಲಸ ಮಾಡೋರು ಯಾರೂ ಇಲ್ಲ ಅಂತಲೇ ಮೆಚ್ಚುಗೆ ಮಾತಾಡಿದ್ರಿ. ಆದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಕೆಲಸದ ಚರ್ಚೆ ಆಗಲಿಲ್ಲ, ಅಪಪ್ರಚಾರ ಚರ್ಚೆ ಆಯಿತು. ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಮೈ ಮರೆವಿನ ಕ್ಷಣ ಘೋರ ಭೀಕರ ರಾಷ್ಟ್ರ ವಿನಾಕೆ ವಿನಾಶಕ್ಕೆ ದಾರಿ ಅಂತ ಕವಿ ಹೇಳ್ತಿದ್ದ ಹಾಡನ್ನ ನಾನು ಹಲವು ಬಾರಿ ಹೇಳಿದ್ದೇನೆ. ನೋಡಿ, ಕೆಲವು ಕಾಲ ಮೈಮರ್ತ ಕಾರಣಕ್ಕೆ, ಯಾರು ಕೆಲಸಗಾರ ಅಂತ ಯೋಚನೆ ಮಾಡದೇ ಇದ್ದದ ಕಾರಣಕ್ಕೆ, ಯಾವ ಪಕ್ಷದ ಕಾಲ್ಗುಣ ಏನು ಅಂತ ತಿಳ್ಕೊಳ್ಳದೆ ಇದ್ದ ಕಾರಣಕ್ಕೆ ಹತ್ತು ತಿಂಗಳಾಯ್ತಲ್ರಿ, ಹಕ್ಕಿ ಕುಡಿಯಕ್ಕೂ ನೀರಿಲ್ವಲ್ರಿ, ಹಕ್ಕಿ ಕುಡಿಯಕ್ಕೂ ನೀರಿಲ್ಲ, ಹತ್ತು ತಿಂಗಳಾಯ್ತು. ನಮ್ಗೆ ಆಚಾರ ಕೆಟ್ಟಿತ್ತು ಅಂತ ಕಾಣುತ್ತೆ. ಜನತಾದಳನೂ ಅವರಿಗೆ ಸಪೋರ್ಟ್ ಮಾಡಿಬಿಡ್ತು. ನೀವು ಯೋಚನೆ ಮಾಡಬೇಕಾಗಿತ್ತು, ಯಾವ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮಳೆ ಬೆಳೆ ಚೆನ್ನಾಗಾಗತ್ತೆ ಅಂತ ಯೋಚನೆ ಮಾಡ್ಬೇಕಿತ್ತು ನೀವು. ನೀವು ಯೋಚನೆ ಮಾಡಲಿಲ್ಲ. ಇವತ್ತು ಪರಿತಪಿಸ್ತೀರಿ, ಮಳೆಲ್ಲ ಕಣಣ, ಎಲ್ಲ ಬೆಳೆ ಒಣಗೋಯ್ತು ಕಣಣ ಅಂತೀರಿ. ಅದ್ ಕೊಡ್ತಾರೆ ಇದ್ ಕೊಡ್ತಾರೆ ಅಂತ ಕೆಲವರು ಆಸೆ ಬಿದ್ರಿ. ಎಲ್ರೂ ಆಸೆ ಬೀಳ್ತಾರೆ, ತಪ್ಪಲ್ಲ. ಆಸೆ ಬಿದ್ದ.
ವಿಧಾನಸಭೆಯಲ್ಲಿ ಗುಡುಗಬೇಕಾದ ಸಿ ಟಿ ರವಿಗೆ ಅನ್ಯಾಯ. ಸಖರಾಯಪಟ್ಟಣದಲ್ಲಿ ಪ್ರಚಾರ ಸಭೆಯಲ್ಲಿ ಬಿಎಸ್ವೈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿಧಾನಸಭೆಯಲ್ಲಿ ಗುಡುಗಬೇಕಾಗಿತ್ತು ಸಿ ಟಿ ರವಿ ಅವರಿಗೆ ಅನ್ಯಾಯ ಆಗಿದೆ. ಸಿ ಟಿ ರವಿ ಅವರು ವಿಧಾನಸಭೆಯಿಂದ ಹೊರಗಿದ್ದಾರೆ. ಮುಂದೆ ಅವರಿಗೆ ವಿಧಾನಸಭೆ ಅಥವಾ ಪರಿಷತ್ನಲ್ಲಾದ್ರೂ ಒಂದು ಅವಕಾಶ ಕೊಡುವಂತಹ ಭರವಸೆ ಕೊಡ್ತೀನಿ ಅಂತ ಇಲ್ಲಿ ಬಿಎಸ್ವೈ ಹೇಳಿರೋದು ಬಹಳ ಆಶ್ಚರ್ಯಕರ ಮಾತು ಬಿಎಸ್ವೈ ಕಡೆ.
ಇವತ್ತು ಯಾವ ನಮ್ಮ ಸಿ ಟಿ ರವಿ ಅವರಿಗೆ ಅನ್ಯಾಯ ಆಗಿದೆ, ಯಾರು ವಿಧಾನಸಭೆಯ ಗುಡುಗಬೇಕಾಗಿತ್ತು ಅವರು ಇನ್ನು ಹೊರಗಿದ್ದಾರೆ. ಅವರಿಗೆ ಮುಂದೆ ಬರುವ ದಿವಸಗಳಲ್ಲಿ ವಿಧಾನಸಭೆ, ವಿಧಾನ ಪರಿಷತ್ ಎಲ್ಲಾದ್ರೂ ಒಂದು ಅವಕಾಶ ಸಿಗಲೇಬೇಕು. ಅದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ,
ಹಾಸನದ ಅರಕಲಗೂಡಿನಲ್ಲಿ ಎನ್ಡಿಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪರ ಭರ್ಜರಿ ಪ್ರಚಾರ ನಡೆಸಲಾಯಿತು. JDS BJP ಸಭೆಯಲ್ಲಿ ಹಳ್ಳಿ ಹಕ್ಕಿ ಎಚ್ ವಿಶ್ವನಾಥ್ ಕೂಡ ಪಾಲ್ಗೊಂಡಿದ್ರು. BJP ಎಂಎಲ್ಸಿ ಆಗಿರುವ ಎಚ್ ವಿಶ್ವನಾಥ್ ವೇದಿಕೆಗೆ ಬರ್ತಾ ಇದ್ದಂತೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಕಾಲಿಗೆರಗಿ ಆಶೀರ್ವಾದ ಪಡ್ಕೊಂಡ್ರು.
ಇವತ್ತು ಹೇಳ್ತಾರೆ ಉಚಿತ ಉಚಿತ ಅಂತ. ಸ್ವಾಮಿ, ನೀವೇನಾದ್ರು ನಿಜವಾಗ್ಲೂ ಉಚಿತವಾಗಿ ಏನಾದ್ರು ಕೊಟ್ಟಿದ್ರೆ, ಎಲ್ಲಾ ವರ್ಗಗಳಿಗೂ ಉಚಿತವಾಗಿ ಕೊಟ್ಟಿದ್ರೆ ಅದು ಕೇವಲ ಬರಗಾಲ ಮಾತ್ರ ಅಂತ ಇವತ್ತು ನಾವು ಈ ವೇದಿಕೆ ಮುಖಾಂತರ ಹೇಳೋಂತ ಕೆಲಸನ ಮಾಡ್ಬೇಕಾಗುತ್ತೆ. ಬರಗಾಲದಲ್ಲಿ ಇವತ್ತು ರೈತರುಗಳು ತತ್ತರಿಸುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಇವತ್ತು ಹೇಳ್ತಾರೆ ಉಚಿತ ಉಚಿತ ಅಂತ. ಸ್ವಾಮಿ, ನೀವೇನಾದ್ರು ನಿಜವಾಗ್ಲೂ ಉಚಿತವಾಗಿ ಏನಾದ್ರು ಕೊಟ್ಟಿದ್ರೆ, ಎಲ್ಲಾ ವರ್ಗಗಳಿಗೂ ಉಚಿತವಾಗಿ ಕೊಟ್ಟಿದ್ರೆ ಅದು ಕೇವಲ ಬರಗಾಲ ಮಾತ್ರ ಅಂತ ಇವತ್ತು ನಾವು ಈ ವೇದಿಕೆ ಮುಖಾಂತರ ಹೇಳೋಂತ ಕೆಲಸನ ಮಾಡ್ಬೇಕಾಗುತ್ತೆ. ಬರಗಾಲದಲ್ಲಿ ಇವತ್ತು ರೈತರುಗಳು ತತ್ತರಿಸುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು.
ಇದು ಪ್ರಜ್ವಲ್ ರೇವಣ್ಣ, JDS BJP ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಭಾಷಣದಲ್ಲಿ ಮಾತನಾಡಿದ್ರು. ಇನ್ನೊಂದು ಕಡೆ ಗಮನಿಸಬಹುದು, ಎಚ್ ವಿಶ್ವನಾಥ್ ಕೂಡ ಭಾಗಿಯಾಗಿದ್ರು ವೇದಿಕೆಯಲ್ಲಿ. ಅವರು ಬರ್ತಾ ಇದ್ದಂತೆ ಇಲ್ಲಿ ಎಚ್ ಡಿ ರೇವಣ್ಣ ಕಾಲಿಗೆರಗಿ ಅವರ ಆಶೀರ್ವಾದವನ್ನ ಪಡ್ಕೊಂಡ್ರು.